ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳ್ರಿ, ಯಾರು?
ಸರ್, ಇದು Mahindra XUV 500 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ.
ಮಾಡಲ್ ಎಷ್ಟು ಗಾಡಿ ಇದು?
2012 ಮಾಡಲ್ ಅದು.
2000?
12 ಮಾಡಲು, W8 top end ಮಾಡಲು.
W8 top ಎಂಡಾ?
ಹಾಂ.
ಓನರ್ ಎಷ್ಟು ಅಂದರೆ?
ಓನರ್ ನಾನು ತರ್ಡ್ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
1,31,000 ಚಿಲ್ಲರೆ ಓಡಿದೆ ಅಷ್ಟೇ. ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ, ಇನ್ಸೂರೆನ್ಸು ಫುಲ್ ಇದೆ.
ಡಾಕ್ಯುಮೆಂಟ್ಸ್ ಫುಲ್ ಐತೆ?
ಹಾಂ, ಇನ್ಸೂರೆನ್ಸ್ ಫುಲ್ ಇದೆ. ಗಾಡಿ ಸೀಲ್ಡ್ ಇಂಜಿನು, ಒರಿಜಿನಾಲಿಟಿ ಇದೆ, ನೋ ರೀಪೇಂಟು, ಕಂಡೀಷನ್ ಗಾಡಿ, ಒರಿಜಿನಲ್ ಪೇಂಟು.
ಟೈರ್ ಎಲ್ಲ
ಶೋರೂಮ್ ಮೇಂಟೆನೆನ್ಸೇ ಮಾಡಿದ್ದೀವಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್, ಟೈರ್ ಕಂಡೀಷನ್ ಎಲ್ಲ 65% ಇದ್ದಾವೆ.
ನಾಲ್ಕು ಮ್ಯಾಗ್ ವೀಲ್ಸ್ ಬರುತ್ತಲ್ಲ?
ಹಾಂ ಸರ್, ಮ್ಯಾಗ್ ವೀಲ್ ಬರುತ್ತೆ ಐದು. ಸ್ಟೆಪ್ನಿ ಸೇರಿ.
ಒಳಗಡೆ ಫೀಚರ್ಸ್ ಗಾಡಿದು?
ಫ್ಯೂಚರ್ಸು ಆರು ಏರ್ ಬ್ಯಾಗ್ ಬರುತ್ತೆ ಗಾಡೀಲಿ.
ಆರು ಏರ್ ಬ್ಯಾಗ್ಸು.
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ಪ್ರತಿಯೊಂದು, ಟಾಪ್ ಎಂಡ್ ಮಾಡಲಲ್ವ?
ಟಾಪ್ ಎಂಡು.
ಹಾಂ.
ಫುಲ್ಲಿ ಲೋಡೆಡ್ ಗಾಡಿ ಎಲ್ಲ ಬರುತ್ತೆ?
ಹಾಂ ಸರ್, ಫುಲ್ ಲೋಡೆಡ್ ಗಾಡಿನೇ.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಇಂಜಿನ್ ಎಲ್ಲ ಚೆನ್ನಾಗಿದೆ, ಇಂಜಿನ್ ಆಯಿಲ್ ಮೇಂಟೆನೆನ್ಸ್ ಎಲ್ಲ ಚೆನ್ನಾಗಿದೆ.
ಲೋನ್ ಯಾವ್ದಾರು ಇದೆಯಾ ಗಾಡಿ ಮೇಲೆ?
ಲೋನ್ ಏನೂ ಇಲ್ಲ ಸರ್, ಬೇಕಾದರೆ ಮಾಡಿಸ್ಕೋಬೋದು. ಸೆಕೆಂಡ್ ಹ್ಯಾಂಡ್ ಲೋನ್ ಕೊಡ್ತಾರಲ್ಲ, ಅವ್ರ ಕಡೆ ಮಾಡಿಸ್ಕೋಬೋದು.
ಬ್ಯಾಕ್ ವೈಫರು ಎಲ್ಲ ಬರುತ್ತೆ?
ಹಾಂ, ಬ್ಯಾಕ್ ವೈಫರ್ ಬರುತ್ತೆ, ಟಾಪ್ ಎಂಡ್ ಮಾಡಲಲ್ವಾ ಅದು.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಇಲ್ಲ ಸರ್, ಡೆಂಟು ಸ್ಕ್ರ್ಯಾಚಸ್ಸು ಏನೂ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
Davanagere DCM layout.
Davanagere DCM layout.
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾನು 4.49 ಅಂತ ಕೋಟ್ ಮಾಡ್ತಾ ಇದ್ದೀನಿ. ಕಡಿಮೆ ಮಾಡಿ, ಹೆಚ್ಚು ಕಡಿಮೆ ಸ್ವಲ್ಪ ಕೊಡ್ತೀನಿ.
4.49 ಹೇಳ್ತಾ ಇದ್ದೀರಾ?
ಗಾಡಿ ಜೆನ್ಯೂನ್ ಇದೆ ಸರ್. 4.45 ಬಂದರೆ ಕೊಡೋಣ ಅಂತ ಇದ್ದೀನಿ.
4.45 ಫೈನಲಾ?
ಹಾಂ.
4.45 ಫೈನಲು.
ಹಾಂ ಸರ್.
ಲೋನ್ ಯಾವುದಿಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನೂ ಇಲ್ಲ sir, full cash.
Location ಇಲ್ಲಾಂದ್ರೆ ಗಾಡಿ ಇರೋದು?
Davanagere DCM layout.
Okay okay, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ನಿಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ. Thank you sir.
Thank you.
ಮಾಡಿಸ್ಕೊಡಿ sir, okay.
Okay.